Happy married life.
Thank you so much.
Sir ಬರ್ತಾ.
ನಂಗೂ ಕೊಡ್ತೀಯಾ? ಕೊಡ್ತೀಯಾ?
ಆದಷ್ಟು ಬೇಗ ಇಂಥ ಮಗು ಬರ್ಲಿ.
ಹ್ಮ್, ನಂಗಿಷ್ಟ ಹೆಣ್ ಪಾಪು ಅಂದ್ರೆ. ಆಯ್ತಾ? ಆಮೇಲೆ ನೀನು ಅವ್ರ ಫ್ರೆಂಡ್ಸ್.
ಹಾ, ಆದಷ್ಟು ಬೇಗ, ಮತ್ತೆ ತಡ ಮಾಡಂಗಿಲ್ಲ.
ನಿಮ್ಮ ಆಶೀರ್ವಾದ.
ಹಾ.
ನಟಿ ನಿರೂಪಕಿ Anushree ಇತ್ತೀಚೆಗೆ ಹಸೆಮಣೆ ಏರಿದ್ರು. Roshan ಎಂಬುವವರನ್ನ ಪ್ರೀತಿಸಿ ಹೊಸ ಬಾಳಿಗೆ ಕಾಲಿಟ್ಟಿದ್ರು. ಆಪ್ತರು, ಚಿತ್ರರಂಗದ ತಾರೆಯರು ಮದುವೆ ಸಮಾರಂಭದಲ್ಲಿ ಭಾಗಿಯಾಗಿ ನವಜೋಡಿಗೆ ಆಶೀರ್ವಾದ ಕೋರಿದ್ರು. ಕಲ್ಯಾಣೋತ್ಸವ ಫೋಟೋ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಮದುವೆ ಬಳಿಕ Anushree ಮತ್ತೆ ತಮ್ಮ ನಿರೂಪಣೆ ಕೆಲಸವನ್ನ ಮುಂದುವರಿಸಿದ್ದಾರೆ. ಒಂದಷ್ಟು ಜನ Anushree ಹನಿಮೂನ್ ಯಾವಾಗ, Anushree ಹನಿಮೂನ್ ಎಲ್ಲಿ ಅನ್ನೋ ಒಂದಷ್ಟು ಕಮೆಂಟ್ಗಳನ್ನ ಕೂಡ ಮಾಡ್ತಾ ಇದ್ರು. ಇನ್ನು Anushree ಇದ್ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ತಮ್ಮ ಕೆಲಸದಲ್ಲಿ ನಿರತರಾಗಿದ್ದಾರೆ. ಜೀ ಕನ್ನಡದ ವಾಹಿನಿಯ ನಾವು ನಮ್ಮವರು ರಿಯಾಲಿಟಿ ಶೋನಲ್ಲಿ ಸಮೀರ್ ಆಚಾರ್ಯ ಹಾಗೂ ಪತ್ನಿ ಶ್ರಾವಣಿ ಸ್ಪರ್ಧಿಗಳಾಗಿ ಈಗಾಗಲೇ ಭಾಗವಹಿಸ್ತಾ ಇದ್ದಾರೆ. ನಿರಂಜನ್ ನಿರೂಪಣೆಯ ಕಾರ್ಯಕ್ರಮ ನಿಧಾನವಾಗಿ ವೀಕ್ಷಕರ ಗಮನ ಸೆಳೀತಾ ಇದೆ. ಇನ್ನು ಇತ್ತೀಚೆಗೆ ಜೀ ಕನ್ನಡ ಸಿಬ್ಬಂದಿಗೆ Anushree ಮದುವೆ ಊಟ ಹಾಕ್ಸಿದ್ರು. ಈ ವೇಳೆ ಸಮೀರ್ ಆಚಾರ್ಯ ದಂಪತಿ ಕೂಡ ಇದ್ರು. ತಮ್ಮ ಮಗಳ ಜೊತೆ ಸಮೀರ್ ಆಚಾರ್ಯ ದಂಪತಿ ಊಟಕ್ಕೆ ಕೂತಿದ್ರು. ಈ ವೇಳೆ Anushree ಬಂದು ಮಾತನಾಡಿಸಿದ್ದಾರೆ. ಅವರ ಮುದ್ದು ಮಗಳನ್ನ ನೋಡಿ ಖುಷಿಯಾಗಿದ್ದಾರೆ. ಈ ವೇಳೆ ಆದಷ್ಟು ಬೇಗ ಇಂತಹದ್ದೊಂದು ಮಗು ಬರಲಿ ಎಂದು ಶ್ರಾವಣಿ ಸಲಹೆ ನೀಡಿದ್ದಾರೆ. ಅದಕ್ಕೆ ನಾಚಿದ Anushree ಓಕೆ, ನಿಮ್ಮೆಲ್ಲರ ಆಶೀರ್ವಾದ ಎಂದಿದ್ದಾರೆ. ಈ ವಿಡಿಯೋ ಈಗ ಸಖತ್ ವೈರಲ್ ಆಗ್ತಾ ಇದೆ. ಕನ್ನಡದ ಜನಪ್ರಿಯ ನಿರೂಪಕಿ Anushree ಕೆಲ ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ. ಕಳೆದ ಎರಡು ಮೂರು ವರ್ಷಗಳಿಂದ ಅವರು Roshan ರಾಮಮೂರ್ತಿ ಎಂಬುವರನ್ನ ಪ್ರೀತಿಸ್ತಾ ಇದ್ರು. ಕೊಡಗಿನ ಮೂಲದ Roshan ಉದ್ಯಮಿ ಎಂದೇ ಬಹುತೇಕರು ಭಾವಿಸಿದ್ರು. ಆದರೆ ಅವರ ಹಿನ್ನೆಲೆ ಬಗ್ಗೆ ಮದುವೆ ಬಳಿಕ ಸ್ವತಃ Anushree ಸ್ಪಷ್ಟನೆ ನೀಡಿದ್ರು. ನಾನು ಉದ್ಯಮಿ ಅಲ್ಲ, I T ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತ Roshan ಮದುವೆ ಬಳಿಕ ಮಾಹಿತಿ ಕೊಟ್ಟಿದ್ರು. ನಗರದ ಕಗ್ಗಲಿಪುರ ಬಳಿ ಇರುವ ಖಾಸಗಿ ರೆಸಾರ್ಟ್ನಲ್ಲಿ ಇಬ್ಬರ ಮದುವೆ ನೆರವೇರಿತ್ತು. ನಾದಬ್ರಹ್ಮ ಹಂಸಲೇಖ, ನಟಿ ರಚಿತಾ ರಾಮ್, ನಟ ಶಿವರಾಜ್ ಕುಮಾರ್, ಗಾಯಕ ವಿಜಯ್ ಪ್ರಕಾಶ್, ನಟ ವಿಜಯ ರಾಘವೇಂದ್ರ, ನಟ ಧನಂಜಯ್ ಹಾಗೂ ರಾಜ್ ಬಿ ಶೆಟ್ಟಿ ಸೇರಿದಂತೆ ಹಲವರು ಮದುವೆ ಸಮಾರಂಭಕ್ಕೆ ಹಾಜರಾಗಿ ಶುಭ ಕೋರಿದ್ರು.
ಆಚಾರ್ಯ ಸರ್ವಾರ್ಥ ನಮೂನೆ ಸ್ವಲ್ಪ ಇದೊಂದು ಹಿಡ್ಕೊರ್ಲಾ.
ಏನ್ ಮಾಡ್ತೀರಾ? ಏನ್ ಮಾಡ್ತೀರಾ?
Happy married life.
Thank you so much.
Sir ಬರ್ತಾ.
ಅನ್ಸುತ್ತೆ ನಂಗೂ ಕೊಡ್ತೀಯಾ? ಕೊಡ್ತೀಯಾ?
ಆದಷ್ಟು ಬೇಗ ಇಂಥ ಮಗು ಬರ್ಲಿ.
ಹ್ಮ್, ನಂಗಿಷ್ಟ ಹೆಣ್ ಪಾಪು ಅಂದ್ರೆ. ಆಯ್ತಾ? ಆಮೇಲೆ ನೀನು ಅವ್ರ ಫ್ರೆಂಡ್ಸ್ ಆಗ.
ಹಾ, ಆದಷ್ಟು ಬೇಗ ಮತ್ತೆ ತಡ ಮಾಡಂಗಿಲ್ಲ.
ನಿಮ್ಮ ಆಶೀರ್ವಾದ.
ಹಾ.
ಏನೇಮ್ಮ ಸುಮ್ಮನೆ ಹಾಯ್ ಹೇಳದ?